ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, ಜೆಎಸ್ಡಬ್ಲ್ಯೂ, ಜಿಂದಾಲ್, ಎಂಎಸ್ವೈ ಬ್ರಾಂಡೆಡ್ ರೂಫಿಂಗ್ ಶೀಟ್ಗಳು, ಯುಪಿವಿಸಿ ವಾಟರ್ ಗಟರ್ ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. ಜೆಎಸ್ಡಬ್ಲ್ಯೂ ಡ್ಯೂರೋಸ್ಟ್ರಾಂಗ್ ಮೆಶ್, ಎಸ್ಕೆ ಸೂಪರ್ ಟಿಎಂಟಿ, ಅಪೋಲೋ ಟಿಎಂಟಿ, ಗೋಪಾಲ್ ಮತ್ತು ಟಾಟಾ ಟಿಎಂಟಿ ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ, ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682.
ಬರ್ತಾ ಇದ್ರು. ಎರಡೂ ಕಾಲೇಜಲ್ಲಿ ಎಲ್ಲೂ ಡಿಪ್ಲೊಮಾ ಕಾಲೇಜ್ ಇರಲೇ ಇಲ್ಲ. ಇಲ್ಲಿ ಆಂಜನೇಯ ರೆಡ್ಡಿ ಅವ್ರನ್ನ ನಾವು ನೆನಪು ಮಾಡ್ಕೊಳ್ಬೇಕು. ಎರಡೂ ಜಿಲ್ಲೆಗಳಿಗೆ ಸಂಬಂಧಪಟ್ಟಾಗ ಇಲ್ಲೊಂದು ಡಿಪ್ಲೊಮಾ ಪ್ರಾರಂಭ ಮಾಡಿ, ಸೊ ವಿದ್ಯಾರ್ಥಿಗಳಿಗೆ ಆಗ್ಲೇ ಒಬ್ಬ ಇಂಜಿನಿಯರ್ಸ್ ಆಗಬೇಕು ಅನ್ನೋಂಥ ಕನಸುಗಳಿಗೆ ಅವರು ಅವಕಾಶವನ್ನು ಮಾಡಿಕೊಟ್ಟಂಥವ್ರು. ಚಿಂತಾಮಣಿ ಅಂದ ಕೂಡಲೇ ನಮ್ಗೆ ನೆನಪಾಗೋದು ಆಂಜನೇಯ ರೆಡ್ಡಿಯವರು ಮತ್ತು ಗಂಗರೆಡ್ಡಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ದೊಡ್ಡ ಪ್ರಯತ್ನಗಳನ್ನು ಮಾಡಿದಂಥವ್ರು ಗಂಗರೆಡ್ಡಿಯವರು. ಹಾಗೆಯೇ ಅಭಿವೃದ್ಧಿಗೂ ಕೂಡ ಚೌಡರೆಡ್ಡಿಯವರು, ಕೃಷ್ಣಾರೆಡ್ಡಿಯವರು ಇವರೆಲ್ಲರೂ ಕೂಡ ತಮ್ಮದೇ ಆದಂಥ ರೀತಿಯಲ್ಲಿ ಪ್ರಯತ್ನಗಳನ್ನು ಮಾಡ್ಕೊಂಡು ಬಂದಿದ್ದಾರೆ. ಬಹಳ ಖುಷಿ ಏನು ಅಂತ ಹೇಳಿದ್ರೆ, ಸುಧಾಕರ್ ಅವರು ಕೂಡ ಹಾಗೇನೆ ಬಹಳ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ. ಬಾಲಾಜಿ, ನಮಗೆ ಬಹಳ ಕೊರತೆ ಇತ್ತು. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಸರ್ಕಾರಿ ಕಾಲೇಜುಗಳು ಹಣದ ಕೊರತೆ ಇತ್ತು, ಸಾಕಷ್ಟು ಸಮಸ್ಯೆಗಳಿತ್ತು. ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಲಿಕ್ಕೆ, ಅದಕ್ಕೆ ಬೇಕಾದಂಥ ಹಣಕಾಸಿನ ನೆರವನ್ನು ಕೊಡಲಿಕ್ಕೆ ಬಹಳ ಸಕ್ರಿಯವಾಗಿ ಡಾಕ್ಟರ್ ಸುಧಾಕರ್ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಶುಭವನ್ನು ಹಾರೈಸ್ತೇನೆ. ಹಾಗೆಯೇ ಚಿಂತಾಮಣಿ ನಗರ ಇಷ್ಟು ಬಹಳ ದೊಡ್ಡ ವೇಗವಾಗಿ ಬೆಳಿಬೇಕಾದ್ರೆ ಇಲ್ಲಿ ವ್ಯಾಪಾರದ ಮನೋಭಾವನೆ. ಬೆಂಗಳೂರಿನಲ್ಲಿ ಒಂದು ಕಾಲದಲ್ಲಿ ಹೋಲ್ಸೇಲ್ ಡೀಲರ್ಸ್ ಇರಲಿಲ್ಲ. ಚಿಂತಾಮಣಿನಲ್ಲಿ ಇದ್ದವರೆಲ್ಲ ಬಹಳ ದೊಡ್ಡ ಪ್ರಮಾಣದ ಹೋಲ್ಸೇಲ್ ಡೀಲರ್ಸ್.
ಅದರ ಜೊತೆಗೆ ಇಲ್ಲಿನ ರೈತರು, ಕಾರ್ಮಿಕರು ಇವರೆಲ್ಲರೂ ಕೂಡ ಚಿಂತಾಮಣಿ ನಗರವನ್ನು ಕಟ್ಟಿದ್ದಾರೆ. ಹಾಗಾಗಿ ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಅಥವಾ ಕೋಲಾರ ಜಿಲ್ಲೆನಲ್ಲಿ ಮೊದಲು ಯಾವುದಾದ್ರೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಗರವಾಗಿ ಬೆಳೆದಿದೆ ಅಂತ ಹೇಳಿದ್ರೆ ಅದು ಚಿಂತಾಮಣಿ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ನಾವು ನೆನಪು ಮಾಡ್ತೇವೆ. ತಂಗಿ ಪ್ರತ್ಯುಷ ತುಂಬ ಒಳ್ಳೆ ಎಕ್ಸ್ಪೋಜರ್ ಇದೆ, ತುಂಬ ಓದ್ಕೊಂಡಿದ್ದಾರೆ, ಕನಸುಗಳಿದೆ, ಬಹಳ ದೊಡ್ಡ ಆಸಕ್ತಿಯನ್ನು ಅವರಿಗೆ ನಮ್ಮ ಡಾಕ್ಟರ್ ಶಂಕರ್ ಅವರು, ಡಾಕ್ಟರ್ ಶ್ರೀನಿವಾಸ್ ಅವರು ಮತ್ತು ನಮ್ಮ ಶ್ರೀನಿವಾಸ್ ತಮ್ಮ ಸುರೇಶ್ ಅವರು, ಅವರೆಲ್ಲ ಕೂಡ ಬಹಳ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವ್ರಿಗೆ ಬಹಳ ಗೈಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಕೂಡ ನನ್ನ ಊರಮ್ಮ ಊರಪ್ಪ ಕುಟುಂಬದ ಎಲ್ಲ ಸದಸ್ಯರ ಪರವಾಗಿ ನಮ್ಮ ಅಣ್ಣವರು ಕೂಡ ಬಂದಿದ್ದಾರೆ, ನಮ್ಮ ಅತ್ತಿಗೆಯವರು ಬಂದಿದ್ದಾರೆ, ನನ್ನ ಮಗ ಅರ್ಜುನ್, ಚಂದನ ಎಲ್ಲ ಬಂದಿದ್ದಾರೆ, ನನ್ನ ಅಕ್ಕನ ಮಕ್ಕಳು ಎಲ್ಲರೂ ಬಂದಿದ್ದಾರೆ. ಅವರ ಎಲ್ಲರ ಪರವಾಗಿ ಕೂಡ I would like to express my appreciation for your great achievement. Best wishes. ಬಹಳ ದೊಡ್ಡ ಸಾಧನೆ ಮತ್ತು ಪ್ರಯತ್ನ ಇದು ಒಂದು 3-4 ವರ್ಷದಲ್ಲಿ. ಹಾಗೆಯೇ ಸವಿತಾ ನನ್ನ ಅಕ್ಕ ಮಗಳು. ಸೊ ಅವರು ಮೊದಲೇ ಈ ಶಿಕ್ಷಣ ಕ್ಷೇತ್ರದಲ್ಲಿ ಆಸಕ್ತಿ ತಗೊಂಡಿದ್ದರು. ಸವಿತಾ ರವಿ ಅವರ ಅತ್ತೆ ಮಾವನು ಕೂಡ ನಾವು ಸ್ಮರಿಸ್ಕೊಳ್ಬೇಕು. ಅದ್ರ ಜೊತೆಗೆ ನಮ್ಮ ಅಕ್ಕ ಅಂದರೆ ಸವಿತಾ ರವಿ ಅವರ ಸವಿತಾ ತಾಯಿ ತಂದೆ ರವಿಯವರ ತಂದೆ ತಾಯಿನೂ ನೆನಪು ಮಾಡಿಕೊಂಡೆ. ಹಾಗೇನೆ ಸವಿತಾ ತಾಯಿ ತಂದೆ ವೀರಮ್ಮ ರಾಜಣ್ಣ. ಸೊ ಅವ್ರನ್ನೆಲ್ಲ ನೆನಪು ಮಾಡಿಕೊಂಡು ಅವರೆಲ್ಲರಿಗೂ ಕೂಡ ಪ್ರಣಾಮಗಳನ್ನು ಸಲ್ಲಿಸಿ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸೊ ನನ್ನ ಅಕ್ಕ ಭಾಳ ಪ್ರೀತಿಯ ಅಕ್ಕ ನನಗೆ, ವೀರಮ್ಮ ಅಂತ ಹೇಳಿದ್ರೆ ನನ್ನ ಅಜ್ಜಿಯ ಹೆಸರು ಅದು, ನನಗೆ ಭಾಳ ಪ್ರೀತಿಯ ಅಕ್ಕ ಅವರು. ನಾನು 4ನೇ ಕ್ಲಾಸ್ವರೆಗೂ ಜಡೆ ಹಾಕ್ತಾ ಇದ್ರು ನನಗೆ. ಸೊ ನನಗೆ ಪ್ರಮೋಷನ್ ಬೇರೆ ಕೊಟ್ಬಿಟ್ಟಿದ್ದರು ನಮ್ಮ ಅಣ್ಣವರು, ನಮ್ಮ ತಂದೆಯವರು ಹೇಳಿ ಒಂದು ಸ್ವಲ್ಪ ಚೆನ್ನಾಗಿ ಓದ್ಕೋತಾನೆ ಪರವಾಗಿಲ್ಲ ಅಂತ ಹೇಳಿ. ಆಮೇಲೆ ಚೆನ್ನಾಗಿ ಓದ್ಕೊಳಕ್ಕಾಗಲಿಲ್ಲ ನಾನು. ಸೊ ನನಗೆ 6ನೇ ಕ್ಲಾಸ್ ಅವ್ರ ಮದುವೆ ಆಗೋವರೆಗೂ ಕೂಡ ಸೊ ನನ್ನನ್ನು ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ರು. ನಾನು ಸ್ಕೂಲಿಗೆ ಹೋಗುವಂಥದ್ದು ಮತ್ತೊಂದು ಎಲ್ಲವನ್ನೂ ಕೂಡ ಅವರೇ ನನ್ನನ್ನು ನೋಡ್ಕೊಂಡಿದ್ದು. ಹಾಗಾಗಿ ನನ್ನ ಅಕ್ಕನ ಮಕ್ಕಳು ಇಷ್ಟು ದೊಡ್ಡ ಸಾಧನೆಯನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಭಾಳ ಹೆಮ್ಮೆ ಇದೆ. ಭಗವಂತ ಅವ್ರಿಗೆ ಒಳ್ಳೆಯದನ್ನು ಮಾಡಲಿ. ಈ ಸಂಸ್ಥೆ ಇನ್ನೂ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ. ಚಿಂತಾಮಣಿ ನಗರಕ್ಕೆ ಅಷ್ಟೇ ಅಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತವಾದಂಥ ಸಂಸ್ಥೆ ಆಗಲಿ, ಬಹಳ ಕ್ರಿಯಾಶೀಲವಾದಂಥ. ಈಗಾಗಲೇ ನಮ್ಮ ಎಲ್ಲ ಪ್ರತಿಭಾವಂತರು ಹೇಳಿದ್ರಲ್ಲ, ಯಾರು ಬೇಕಾದರೂ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸನ್ನು ನಡೆಸ್ಬೋದು, ಆದರೆ providing quality education is much more important. ಹಾಗೆಯೇ ವ್ಯಕ್ತಿತ್ವವನ್ನು ರೂಪಿಸ್ತಕ್ಕಂಥದ್ದು ಕೂಡ ಬಹಳ ಮುಖ್ಯ ಆಗುತ್ತೆ. ಟೀಚರ್ಸನ್ನು ಕೂಡ ಮೌಲ್ಡ್ ಮಾಡಬೇಕು. ಹಾಗೆ ಕೂಡ ತುಂಬ ದುಬಾರಿ ಕೂಡ ಆಗಬಾರ್ದು. ಒಂದು ಮಿಡ್ಲ್ ಕ್ಲಾಸ್ ಅವರು ಕೂಡ ಇಲ್ಲಿ ಬಂದು ಓದುವಂಥ ಒಂದು ವಾತಾವರಣ ಆಗ್ತದೆ.
ಯಾಕಂದ್ರೆ ಬೇಸಿಕಲಿ ಇಲ್ಲಿ ನಮ್ಮ ಜಡ್ಜ್ ಸಾಹೇಬರು ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರು ಪ್ರೋಟೋಕಾಲ್ ಕಾರಣಕ್ಕೋಸ್ಕರ ಬರಲಿಲ್ಲ ಸರ್. ಅವರು ನಮ್ಮ ಡಿಸ್ಟ್ರಿಕ್ಟ್ ಜಡ್ಜ್ ಇದ್ದಾರೆ, ನಮ್ಮ ಉತ್ತನೂರು ರಾಜಮ್ಮ ಅವರ ಪುತ್ರರು ಬಹಳ ದೊಡ್ಡ ಸಾಹಿತ್ಯವನ್ನ ಮುಖಾಂತರ ಕರ್ನಾಟಕ ರಾಜ್ಯದ ಜನರ ಗಮನವನ್ನು ಸೆಳೆದಂಥವ್ರು ಉತ್ತನೂರು ರಾಜಮ್ಮ ಅವರು. ಹಾಗಾಗಿ ಸಾಮಾನ್ಯವಾದಂಥ ಮಧ್ಯಮ ವರ್ಗದ ಜನರು ಕೂಡ ಇಲ್ಲಿ ಓದ್ಕೊಂಡು ಬರುವಂಥ ವಾತಾವರಣವನ್ನು ನೀವು ಆ ರೀತಿಯ ಫೀಸ್ ಸ್ಟ್ರಕ್ಚರನ್ನು ಕೂಡ ನೀವು ಮಾಡ್ಕೊಳ್ಬೇಕು. ಕಷ್ಟ ಇದೆ, ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂಥದ್ದು ಕೂಡ ಕಷ್ಟ. ಆದರೆ ಬೇಸಿಕ್ ಆಗಿ ನಾವೆಲ್ಲ ಕೂಡ ಸರ್ಕಾರಿ ಶಾಲೆಗಳ ಪರವಾಗಿದ್ದೇವೆ ಬಾಲಾಜಿ. ಯಾಕೆ ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಸರ್ಕಾರಿ ಬಸ್ಗಳು ಪರವಾಗಿ ನಾವು ಇದ್ದೇವೆ ಅಂತ ಹೇಳಿದ್ರೆ, ಅಥವಾ ಸರ್ಕಾರಗಳು ಕೂಡ ಇರಬೇಕಾಗತ್ತೆ ಅಂತ ಹೇಳಿದ್ರೆ, ಇಲ್ಲಿ ಸಾಮಾನ್ಯವಾದಂಥ ಜನ ಹೆಚ್ಚಿನ ಪ್ರಮಾಣದಲ್ಲಿದ್ದಾರೆ. ಸರ್ಕಾರಿ ಶಾಲೆಗಳು, ಸರ್ಕಾರಿ ಆಸ್ಪತ್ರೆಗಳು, ಹಾಗೆಯೇ ಸರ್ಕಾರಿ ಬಸ್ಸುಗಳು ಇಲ್ಲದೇ ಇದ್ದಿದ್ರೆ ಸಾಮಾನ್ಯವಾದಂಥ ಜನರಿಗೆ ಬಹಳ ದೊಡ್ಡ, ನಮ್ಮಂಥ ಸಮಾಜದಲ್ಲಿ ಬಹಳ ದೊಡ್ಡ ತೊಂದರೆ ಆಗುತ್ತೆ. ಹಾಗಾಗಿ ಬೇಕಾದಷ್ಟು ಪ್ರಯತ್ನಗಳಾಗಿದ್ದಾವೆ. ಇವತ್ತು ಸರ್ಕಾರವನ್ನು ಕೂಡ ಅನೇಕ ರೀತಿಯ ಅವಕಾಶಗಳನ್ನು ಸರ್ಕಾರಿ ಶಾಲೆಗಳಿಗೆ ಅವಕಾಶಗಳನ್ನು, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಇದೆ. ಆದರೆ ಇನ್ನೂ ಕೂಡ ಅವು ಮಾಡರ್ನೈಸ್ ಆಗಬೇಕು. ಯಾಕೆಂತಂದ್ರೆ ಇದೊಂದು ಕಾಂಪಿಟೇಟಿವ್ ಎರ, ಇದೊಂದು ಸ್ಪರ್ಧಾತ್ಮಕವಾದಂಥ ಯುಗ ಇದು. ಹಾಗಾಗಿನೇ ಖಾಸಗಿ ಶಿಕ್ಷಣಗಳ ಬಗ್ಗೆ ಪೋಷಕರಿಗೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ಕೂಡ ಬರ್ತಾ ಇರ್ತಕ್ಕಂಥ. ಅದರ ಜೊತೆಗೆ ಇವತ್ತು ಅನಿವಾರ್ಯ, ಇವತ್ತು ಆಯಾ ರಾಜ್ಯದ ಭಾಷೆ ಯಾವುದಿದೆ, ಕರ್ನಾಟಕದಲ್ಲಿ ಕನ್ನಡದ ಭಾಷೆ, ಹಾಗೇನೇ ಇಂಗ್ಲೀಷ್ ಭಾಷೆ, ಅಂತಾರಾಷ್ಟ್ರೀಯ ಭಾಷೆ, ಹಿಂದಿ ಭಾಷೆಗಳನ್ನು ಕೂಡ. ಮತ್ತೆ ಕಂಪ್ಯೂಟರ್ ಶಿಕ್ಷಣ ಯಾರಿಗೆ ಗೊತ್ತಿರಲ್ಲ ಅವರೆಲ್ಲ ಇಲ್ಲಿಟ್ರೇಟ್ಸ್ ಆಗ್ಬಿಡ್ತಾರೆ ಅಲ್ವಾ ಲಕ್ಷ್ಮಣ್ ರಾಯರೇ? ಇವತ್ತು ಯಾರಿಗೆ ರಾಜ್ಯ ಭಾಷೆ ಬರೋದಿಲ್ಲ ಅಥವಾ ಹಿಂದಿ ಬರೋದಿಲ್ಲ, ಇಂಗ್ಲೀಷ್ ಬರೋದಿಲ್ಲ ಅಂದ್ರೆ ನಾನು ಹೇಳೋದು ಹೊಸ ತಲೆಮಾರಿನ ಜನರಿಗೆ ಕಂಪ್ಯೂಟರ್ ಶಿಕ್ಷಣ ಗೊತ್ತಾಗೋದಿಲ್ಲ, ಅವರೆಲ್ಲ ಇಲ್ಲಿಟ್ರೇಟ್ಸ್ ಆಗ್ತಾರೆ. ಸೊ ಹಾಗಾಗಿ ಇದನ್ನು ಕೂಡ ಗಮನದಲ್ಲಿಟ್ಟು, ಸೊ ಅದಕ್ಕೆ ಬೇಕಾದಂಥ ಪ್ರೊಫೆಷನಲ್ಸ್ ಯಾರಿದ್ದಾರೆ, ಟ್ರೈನ್ ಟೀಚರ್ಸ್ ಯಾರಿದ್ದಾರೆ, ಅವರುಗಳನ್ನು ಅಷ್ಟೇ ರೆಕ್ರೂಟ್ ಮಾಡಿಕೊಂಡು ಸೊ ಅವರಿಂದ ಮಾಡಿದಾಗ ಮಾತ್ರ ನೀವೊಂದು ಒಳ್ಳೆ ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಆ ಪ್ರಯತ್ನವನ್ನು ನೀವು ಮಾಡ್ಕೊಂಡು ಹೋಗಲಿ. ಎಲ್ಲ ಗುರು ಹಿರಿಯರ ಆಶೀರ್ವಾದ ನಿಮಗಿರಲಿ, ಎಲ್ಲ ಪೋಷಕರ ಆಶೀರ್ವಾದ ಸಹಕಾರ ನಿಮಗೆ ಇರಲಿ. ಒಂದು ಒಳ್ಳೆ ಪ್ರಯತ್ನವನ್ನು ಮಾಡ್ತಾ ಇರುವಂಥ ಈ ಸಂದರ್ಭದಲ್ಲಿ ಸಹಕರಿಸಿದಂಥ ಈ ಒಂದು ಪ್ರಯತ್ನದಲ್ಲಿ ಧನುಷ್ ಕುಟುಂಬದ ಸದಸ್ಯರಿಗೆ ಎಲ್ಲ ನೆರವು ಸಹಕಾರವನ್ನು ನೀಡಿದಂಥ, ಮಾರ್ಗದರ್ಶನವನ್ನು ನೀಡಿದಂಥ, ಸಂಕಷ್ಟದಲ್ಲಿ ಅವರಿಗೆ ಎಲ್ಲ ನೆರವನ್ನು ನೀಡಿದಂಥ ಸಂಬಂಧಪಟ್ಟಂಥ ಇಲ್ಲಿ ನಮ್ಮ ಮುನ್ಸಿಪಲ್ ಪ್ರೆಸಿಡೆಂಟ್ರು ಇದ್ದಾರೆ, ಅವರು ಕೂಡ ಬಹಳ ಮುಖ್ಯ. ಮುನ್ಸಿಪಲ್ ಪ್ರೆಸಿಡೆಂಟ್ರು ಅಂತ ಹೇಳಿದ್ರೆ ಪ್ರಥಮ ಪ್ರಜೆ, ಆಯಾ ನಗರದ ಪ್ರಥಮ ಪ್ರಜೆ. ಅವರು ಎಲ್ಲರೂ ಸಹಕಾರ ಮಾಡಿದ್ದಾರೆ. ಹಾಗೆ ಇನ್ನಿತರ ಅನೇಕ ಜನರು ಕೂಡ ಅವರಿಗೆ ನೆರವಾಗಿದ್ದಾರೆ, ಮಾರ್ಗದರ್ಶನ ಮಾಡಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳಿ, ನನಗೂ ಕೂಡ ಇಂಥ ಒಂದು ಅರ್ಥಪೂರ್ಣ.